ಅಪ್ಡೇಟ್ ಏನು ಅಂತಂದರೆ, ಸಂಸತ್ತಿನ ಸಂಸತ್ತಿನ ಭವನದ ಮುಂದೆ ಇವತ್ತು ಪ್ರೊಟೆಸ್ಟ್ ಏನು ನಡೀತಾ ಇದೆ ಕಳೆದ ಎರಡು ಮೂರು ದಿನಗಳಿಂದ. ಆ ಪ್ರೊಟೆಸ್ಟಲ್ಲಿ ಇವತ್ತು ಸಂಸದರು ತಮ್ಮ ವಿರುದ್ಧ ತಮ್ಮ ವಿರುದ್ಧ ನಡೆದಂತಹ ಹಲವು ವಿಚಾರಗಳನ್ನು ಎತ್ತುತ್ತಾ ಇದ್ದಾರೆ. ನೂರ ನಲವತ್ತೊಂದು ಸಂಸದರು ಸ ಅಮಾನತಾಗಿತ್ತು. ಇವತ್ತು ಇಬ್ಬರು ಸಹ ಟಿ ಎಂ ಸಿಯ ಇಬ್ಬರು ಸಂಸದರು ಕೂಡ ಕೇರಳದವರು, ಅವರನ್ನು ಸಸ್ಪೆಂಡ್ ಮಾಡಲಾಗಿದೆ. ಅಂದರೆ ಒಟ್ಟು ನೂರ ನಲವತ್ತ್ಮೂರು ಸಂಸದರ ಒಂದು ಅಮಾನತು ಆದಂಗಾಯಿತು. ಈ ನೂರ ನಲವತ್ತ್ಮೂರು ಸಂಸದರ ಅಮಾನತು ವಿಷಯ ಡೈವರ್ಟ್ ಆಗಿತ್ತು. ಯಾಕೆ ಡೈವರ್ಟ್ ಆಯಿತು ಅಂತಂದರೆ, ಡೈವರ್ಟ್ ಆಗಿದ್ದ ಪ್ರಮುಖ ಕಾರಣ ಏನು ಅಂತಂದರೆ, ಟಿ ಎಂ ಸಿಯ ಒಬ್ಬ ಸಂಸದರು ಉಪರಾಷ್ಟ್ರಪತಿ, ರಾಜ್ಯಸಭೆಯ ಅಧ್ಯಕ್ಷ ಧನ್ಕರ್ ಅವರನ್ನು ಅವರು ಅವರ ಮಾತನಾಡೋ ಶೈಲಿಯನ್ನು, ಅವರು ಹೇಗೆ ಮಾತನಾಡ್ತಾರೆ ಅನ್ನೋದನ್ನು ಅವರು ಮಿಮಿಕ್ರಿ ಮಾಡ್ತಾಯಿದ್ರು. ಮಿಮಿಕ್ರಿ ಮಾಡೋದು ಅದೊಂದು ಇವತ್ತು ಅವರು ಪ್ರತಿಕ್ರಿಯೆ ಕೂಡ ಕೊಟ್ಟು ಹೇಳಿದ್ದಾರೆ. ಪ್ರತಿ ಅದೊಂದು ಆರ್ಟ್, ಅದೊಂದು ಕಲೆ, ಮಿಮಿಕ್ರಿ ಮಾಡೋದಂತ ಕೂಡ ಹೇಳಿದ್ದಾರೆ. ಮತ್ತು ಅದನ್ನು ಈ ಈ ಸದ್ಯಕ್ಕೆ ಬಿ ಜೆ ಪಿಗೆ ಇರ್ತಕ್ಕಂಥ ಸಮಸ್ಯೆ ಏನು ಅಂದರೆ, ಅವರು ಮಿಮಿಕ್ರಿ ಮಾಡಿದ ಸಮಸ್ಯೆ ಅವರಿಗೆ, ಆದರೆ ಅದನ್ನು ರಾಹುಲ್ ಗಾಂಧಿ ಮೊಬೈಲಲ್ಲಿ ವಿಡಿಯೋ ಮಾಡಿದ್ರು ಅಂತ ಇವತ್ತು ರಾಹುಲ್ ಗಾಂಧಿ ಹೇಳ್ತಾರೆ. ರಾಹುಲ್ ಗಾಂಧಿ ಇವತ್ತು ಇವತ್ತು ಪ್ರತಿಭಟನೆ ಮಾಡ್ತಾ ಸ್ಥಳದಲ್ಲಿ ಹೇಳಿದ್ರು, ಅವರು ನಮ್ಮ ಸಂಸದರು ಅವ್ರು ಮಿಮಿಕ್ರಿ ಮಾಡಿದ್ರು, ನಾನು ಮೊಬೈಲಲ್ಲಿ ಶೂಟ್ ಮಾಡಿದೆ, ಮೊಬೈಲಿ ವಿಡಿಯೋ ಇದೆ ನಿಜ, ಆದರೆ ನಮ್ಮ ಈ ಒಂದು ನಮ್ಮ ಈ ಪ್ರತಿ ಪ್ರತಿಭಟನೆಯನ್ನು ಮಿಮಿಕ್ರಿ ಮಾಡಿ ನಾವು ಪ್ರತಿಭಟನೆ ಮಾಡೋದನ್ನು ಇಡೀ ಮೀಡಿಯಾ ಹೇಳ್ತಾ ಇದೆ. ಆದರೆ ಅವ್ರು ಯಾರೂ ಕೂಡ ಆ ಮೀಡಿಯಾ ಯಾವತ್ತೂ ಕೂಡ ನಮ್ಮ ನೂರೈವತ್ತು ಜನ ಸಂಸದರನ್ನು ಏನು ಆಚೆಗೆ ಎಸ್ತಿದಾರಲ್ಲ, ಸಂಸತ್ತಿನ ಆಚೆಗೆ ಎಸ್ತಿದಾರಲ್ಲ, ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ, ಇದ್ರ ಬಗ್ಗೆ ಯಾಕೆ ಡಿಬೇಟ್ ಮಾಡಲ್ಲ, ಇದ್ರ ಬಗ್ಗೆ ಯಾಕೆ ಪ್ರಶ್ನೆ ಮಾಡಲ್ಲ? ನಾನು ಮೊಬೈಲಲ್ಲಿ ವಿಡಿಯೋ ಮಾಡಿದೆ ಅನ್ನೋ ಬಗ್ಗೆ ಚರ್ಚೆ ಮಾಡ್ತಾರೆ, ಟಿ ಎಮ್ ಸಿಯ ಸಂಸದ ಮಿಮಿಕ್ರಿ ಮಾಡೋದನ್ನು ಚರ್ಚೆ ಮಾಡ್ತಾರೆ. ಇದು ಈ ಮೀಡಿಯಾ ಯಾವ ರೀತಿ ಒನ್ ಸೈಡೆಡ್ ಮತ್ತು ಒಂದು ಪಾರ್ಷಿಯಲ್ ಆಗಿದೆ ಅನ್ನೋದಕ್ಕೆ ಇದು ಸದ್ ಇದು ಒಂದು ಸಾಕ್ಷಿ ಅಂತ ಕೂಡ ರಾಹುಲ್ ಗಾಂಧಿ ಹೇಳ್ತಾರೆ. ಇನ್ನು ಇವತ್ತು ಬೆಳಗ್ಗೆಯಿಂದಲೇ ಇವತ್ತು ಬೆಳಗ್ಗೆಯಿಂದಲೇ ಒಂದು ಪ್ರಕ್ ಪ್ರಕ್ರಿಯೆ ಶುರುವಾಯಿತು. ಏನಂತಂದರೆ, ಸ್ವತಃ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಧನ್ಕರ್, ಉಪರಾಷ್ಟ್ರಪತಿ ಧನ್ಕರ್ ಅವರನ್ನು ಮಿಮಿಕ್ರಿ ಮಾಡಿದ್ದು ಸರಿಯಲ್ಲ ಅಂತ ಹೇಳಿದರು. ನಂತರ ಎರಡನೇದು ಏನಂದರೆ, ಧನ್ಕರ್ ಅವರು ಒಂದು ಟ್ವೀಟ್ ಮಾಡಿದ್ರು. ಏನಂತಂದರೆ, ಮೋದಿಯವರು ನನಗೆ ಫೋನ್ ಮಾಡಿ ಹೇಳಿದ್ರು, ನಾನು ನನಗೂ ಇಪ್ಪತ್ತು ವರ್ಷದಿಂದ ನಾನು ಈ ರೀತಿ ಮಿಮಿಕ್ರಿಯನ್ನು ಅನುಭವಿಸ್ತಾ ಇದ್ದೀನಿ, ಅವಮಾನ ಅನುಭವಿಸ್ತಾ ಇದ್ದೀನಿ, ನಿಮ್ಮದೇನು ಹೊಸದಲ್ಲ ಅಂತ ಕೂಡ ಹೇಳಿದ್ರು. ನನಗೆ ಸಮಾಧಾನ ಆಗಿದೆ, ನಾನು ಇದಕ್ಕೆ ನಾನು ಸದನದಲ್ಲಿ ಚರ್ಚೆ ಮಾಡ್ತೀನಿ ಅಂತ ಕೂಡ ಧನ್ಕರ್ ಹೇಳಿದ್ರು.
ಈ ಎಲ್ಲದರ ನಡುವೆ ಅಂದರೆ ಮೋದಿ ಟ್ವೀಟ್ ಮಾಡಿದ್ದು, ಧನ್ಕರ್ ಟ್ವೀಟ್ ಮಾಡಿದ್ದು ಮತ್ತು ಮುರ್ಮು ಟ್ವೀಟ್ ಮಾಡಿ ಈ ಇದು ಇಡೀ ಬಿ ಜೆ ಪಿ ಟೀಮ್ ಈ ಒಂದು ಮಿಮಿಕ್ರಿ ಮತ್ತು ಪ್ರತಿಭಟನೆ ಬಗ್ಗೆ ಮತ್ತು ರಾಹುಲ್ ಗಾಂಧಿ ವಿಡಿಯೋ ಮಾಡಿದ್ರ ಬಗ್ಗೆ ಎಲ್ಲ ಸೇರಿ ಅದನ್ನು ಒಟ್ಟಾಗಿ ಅದನ್ನು ದಾಳಿ ಮಾಡ್ತಾ ಇದ್ದಾರೆ. ಆದರೆ ಧನ್ಕರ್ ಅವ್ರಿಗೆ ಅವರನ್ನು ವ್ಯಂಗ್ಯ ಮಾಡಿದ್ದು ಅಥವಾ ಮಿಮಿಕ್ರಿ ಮಾಡಿದ ಅವಮಾನ ಅನ್ನೋದಾದರೆ, ಸಂಸತ್ತಿನ ಮೇಲೆ ದಾಳಿ ಮಾಡಿದ್ದು, ಸಂಸತ್ತಿನ ಮೇಲೆ ದಾಳಿ ಮಾಡಿದ್ದು, ಅಲ್ಲಿ ನುಗ್ಗಿದ್ದು, ಅಲ್ಲಿ ಅವರಿಗೆ ಬಿ ಜೆ ಪಿಯ ಸಂಸದ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದ್ದು ಯಾವುದ್ರ ಬಗ್ಗೆ ಚರ್ಚೆ ಆಗಲ್ಲ. ಇದು ಯಾವುದ್ರನ್ನೂ ಕೂಡ ಪ್ರಶ್ನೆ ಕೇಳಲ್ಲ ಯಾವುದೇ ಮೀಡಿಯಾ. ಮತ್ತು ಸ್ವತಃ ಧನ್ಕರ್ ಅವರೇ ಇದನ್ನು ಚರ್ಚೆ ಮಾಡೋಕ್ಕೆ ತಯಾರಿಲ್ಲ, ಮತ್ತು ಸರ್ಕಾರ ಇದನ್ನು ಚರ್ಚೆ ಮಾಡೋಕ್ಕೆ ತಯಾರಿಲ್ಲ, ಮತ್ತು ಸರ್ಕಾರ ಏನು ಹೇಳ್ತಾ ಇದೆ, ಪ್ರತಿಪಕ್ಷಗಳು ಏನು ಹೇಳ್ತವೆ, ಇದನ್ನು ಚರ್ಚೆ ಮಾಡಿ ಅಂತೇಳಿ, ಸಂಸತ್ತಿನ ಭದ್ರತಾ ಲೋಪದ ಬಗ್ಗೆ ಚರ್ಚೆ ಮಾಡಿ, ಭದ್ರತಾ ವೈಫಲ್ಯ ಯಾಕಾಗಿದೆ ಅನ್ನೋದ್ರ ಬಗ್ಗೆ ಹೇಳಿ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಆದರೆ ಸರ್ಕಾರ ಅದ್ರ ಬಗ್ಗೆ ಚರ್ಚೆಗೆ ತಯಾರಿಲ್ಲ, ಪ್ರಧಾನಿಗಳು ಅದರಲ್ಲಿ ಉತ್ತರ ಕೊಡೋಕೆ ತಯಾರಿಲ್ಲ. ಅವರು ಬೇರೆ ಟಿ ವಿ ಚಾನೆಲ್ಗಳ ಇಂಟರ್ವ್ಯೂಗಳಲ್ಲಿ ಉತ್ತರ ಕೊಡ್ತಾರೆ, ಯಾರು ಕಚ್ಚಾಡಬೇಡಿ, ಇದೊಂದು ಭದ್ರತಾ ವೈಫಲ್ಯ ನಿಜ, ಆದರೆ ಇದ್ರ ಬಗ್ಗೆ ಖರ್ಚು ಒಂದು ಚರ್ಚೆ ಮಾಡಬೇಡಿ, ಬನ್ನಿ ಚರ್ಚೆ ಮಾಡೋಣ ಅಂತ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ಇದು ಯಾವುದೂ ನಡಿ ಈ ಥರ ಹೇಳ್ತಾ ಇರ್ತಾರೆ. ಆದರೆ ಹಂತವಾಗಿ ಹಂತ ಹಂತವಾಗಿ ಸಂಸದರನ್ನು ರಾಜ್ಯಸಭೆಯಿಂದ ಮತ್ತು ಲೋಕಸಭೆಯಿಂದ ಅವರನ್ನು ಅಮಾನತ್ ಮಾಡ್ತಿದ್ರು. ಇದುವರೆಗೂ ನೂರ ನಲವತ್ತ್ಮೂರು ಸಂಸದರನ್ನ ಅಮಾತ್ ಅಮಾನತ್ ಮಾಡಲಾಗಿದೆ. ಭಾರತದ ಸಂಸತ್ತಿನ ಇತಿಹಾಸದಲ್ಲೇ ಎಂದೆಂದೂ ಕಂಡರಿಯದ ಕೇಳರಿಯದ ಅಮಾನತು ಇದು, ಈ ಒಂದು ಅಮಾನತು ಪ್ರಕರಣಗಳು. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ ನಿಮಗೆ? ಪ್ರತಿಪಕ್ಷಗಳು ಕೆಲವರು ಈ ಏನೂ ಗೊತ್ತಿಲ್ಲದೆ ಇರೋ, ಏನೂ ಗೊತ್ತಿರೋ ಕ್ಯಾಟ್ ಬಾಯ್ಸ್, ಕೌ ಬಾಯ್ಸ್, ಹಾಂ ಇವರೆಲ್ಲ ಏನು ಮಾಡ್ತಾರೆ, ಅಲ್ಲಿ ಕುತ್ಕೊಂಡು ಎರಡು ರೂಪಾಯಿ ಟ್ವೀಟ್ ಕೂಲಿಕಾರರು ಏನು ಮಾಡ್ತಾರೆ, ಆ ಇವ್ರಿಗೆ ಹಾಗೆ ಮಾಡಬೇಕು, ಇವರಿಗೆ ಹೀಗೆ ಮಾಡಬೇಕು ಅಂತ ಹೇಳಿ ಅವರನ್ನ ಜಡ್ಜ್ಮೆಂಟ್ನ ಕೊಡ್ತಾ ಇರ್ತಾರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡು. ಅಂದರೆ ಸಂಸತ್ತು ಪ್ರಜಾಪ್ರಭುತ್ವ ಅಂದರೆ ಪ್ರತಿಭಟನೆ, ಪ್ರಶ್ನೆ ಮಾಡೋದು ಇವೆಲ್ಲವೂ ಇರ್ತವೆ, ಮತ್ತು ಪ್ಲೆಕಾರ್ಡ್ ಪ್ಲೆಕಾರ್ಡ್ ಕೂಡ ತೋರಿಸೋದು ಕೂಡ ಇರುತ್ತೆ. ಈ ಈ ರೀತಿಯ ಪ್ರತಿಭಟನೆಯನ್ನು ಬಿ ಜೆ ಪಿ ಮಾಡಿರಲಿಲ್ವಾ ಹಿಂದೆ? ಬಿ ಜೆ ಪಿ ಯಾವತ್ತು ಪ ಸಂಸತ್ತಿನ ಒಳಗೆ ಪ್ರತಿಭಟನೆ ಮಾಡಿರಲಿಲ್ವಾ? ಸಂಸತ್ತಿನ ಬಾವಿಗಿಳಿದು ಕ ಒಂದು ಪ್ರತಿಭಟನೆ ಮಾಡಿರ್ಲಿಲ್ವಾ? ಸಂಸತ್ತಿನ ಪ್ಲೆಕಾರ್ಡ್ ತೋರಿಸಿರ್ಲಿಲ್ವಾ ಬಿ ಜೆ ಪಿ? ತೋರಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ ಇವರು. ಆದರೆ ಇವತ್ತು ಕಾಂಗ್ರೆಸ್ ವಿರೋಧ ಪ ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳು ಇಂಡಿಯಾ ಒಕ್ಕೂಟ ವಿರೋಧ ಪಕ್ಷ ಸ್ಥಾನದಲ್ಲಿದ್ದಾಗ ಅವರಿಗೆ ನೀವು ಪ್ಲೆಕಾರ್ಡ್ ತೋರಿಸಬಾರ್ದು, ನೀವು ಘೋಷಣೆ ಕೂಗಬಾರ್ದು, ನೀವು ಪ್ರಶ್ನೆ ಕೇಳಬಾರ್ದು, ಎದ್ದು ನಿಂತ್ಕೋಬಾರ್ದು, ನನ್ನ ಕಡೆಗೆ ಸ್ಪೀಕರ್ ಕಡೆಗೆ ಕೈ ತೋರಿಸಿ ಮಾತನಾಡಬಾರ್ದು. ಅಂದರೆ ನೀವು ಹೇಗೆ ಮಾತಾಡಬೇಕು, ಹೇಗೆ ಕುತ್ಕೋ, ಏ ಕೈ ತೋರಿಸಿ ಮಾತಾಡಬೇಡಿ, ಎದ್ದು ನಿಂತ್ಕೊಂಡು ಮಾತಾಡಬೇಡಿ, ನಾನು ಹೇಳೋವರೆಗೂ ನೀವು ಮಾತಾಡಬೇಡಿ, ನಿಮ್ಗೆ ಎರಡೇ ನಿಮಿಷ ಮಾತನಾಡೋಕ್ಕೆ ಅವಕಾಶ, ಒಂದೇ ನಿಮಿಷ ನಿಮಿಷ ನಿಮ್ಗೆ ಅವಕಾಶ. ಈ ರೀತಿಯ ವರ್ತನೆಯನ್ನು ಧನ್ಕರರು ತೋರಿಸ್ತಾ ಇದ್ದಾರೆ.
ಮಿಸ್ಟರ್ ಎಲ್ ಒ ಪಿ ಮಾತಾಡಿ ಅಂತಾರೆ. ಆಮೇಲೆ ಅವರು ಬೇರೆ ಏನೋ ಮಾತಾಡ, ನಿಮ್ಮ ನಿಮ್ಮ ಮಾತು ಕಡ್ತಕ್ಕೆ ಸೇರಲ್ಲ, ನಿಮ್ಮ ಮಾತು ಕಡ್ತಕ್ಕೆ ಸೇರಲ್ಲ. ಅದು ಅದಾದರೂ ಅದಾದ್ಮೇಲೂ ಮಾತಾಡಿದ್ರೆ ಅವರು ಸಸ್ಪೆಂಡ್. ಅಂದರೆ ವಿರೋಧ ಪಕ್ಷವಿಲ್ಲದ, ಪ್ರಶ್ನೆ ಇಲ್ಲದ, ವಿರೋಧವಿಲ್ಲದ ಸಂಸತ್ತು. ಅಂದರೆ ಆ ಸಂಸತ್ತಿನಲ್ಲಿ ಪ್ರಶ್ನೆ ಕೇಳೋರಿಲ್ಲ, ಹೇಳೋರಿಲ್ಲ, ಯಾರೂ ಇಲ್ಲ. ಅವರೇ ಅವರು ಮಾಡಿದ್ದೇ ಕಾನೂನು, ಮಾಡಿದ್ದೇ ಶಾಸನ, ಅದೇ ಆಡಳಿತ. ಅಂದರೆ ಇದನ್ನೇನು ಕರಿತೀವಿ? ನೀವೇ ಹೇಳ್ಬೇಕು ಇದಕ್ಕೆ. ಇದಕ್ಕೆ ಏನು ಅಂತ ಕರಿತೀವಿ ಅಂತ ನೀವೇ ಹೇಳಬೇಕು. ಅವ್ರನ್ನ ಹೇಳೋಲ್ಲ, ಕೇಳೋದಿಲ್ಲ, ಮೀಡಿಯಾ ಕೇಳಲ್ಲ, ಸಂಸತ್ತಲ್ಲಿ ವಿರೋಧ ಪಕ್ಷಗಳು ಕೇಳೋ ಹಾಗಿಲ್ಲ, ಜನರ ಕೈಗೆ ಯಾವ ರಾಜಕಾರಣಿಗಳು ಸಿಕ್ಕಲ್ಲ. It may be Congress, it may be B J P, it may be J D S. ಕಾಂಗ್ರೆಸ್ನ ಅಥವಾ ಯಾವುದೇ ಯಾವುದೇ ಪಕ್ಷದ ರಾಜಕಾರಣಿಗಳು ಜನರ ಪ್ರಶ್ನೆಗೆ ಉತ್ತರ ಕೊಡಲ್ಲ. ರಾಜಕಾರಣಿಗಳನ್ನ, ಸರ್ಕಾರವನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು ಮೀಡಿಯಾ. ಇವತ್ತು ಮೀಡಿಯಾ ಸತ್ತೋಗಿದೆ, ಪರ್ಚೇಸ್ ಆಗಿದೆ ಮತ್ತು ಉದ್ಯಮಿಗಳೇ ಮೀಡಿಯಾ ಮಾಲೀಕರಾಗಿದ್ದಾರೆ. ಆ ಉದ್ಯಮಿಗಳು ಕೊಡ್ತಕ್ಕಂಥ ಸ್ಯಾಲ್ರಿಗೆ ಇ ಎಮ್ ಐ ಕಟ್ಕೊಂಡು ಜೀವನ ಮಾಡ್ತಾಯಿದ್ದಾರೆ ಪತ್ರಕರ್ತರು. ನನ್ನಂಥ ಎಲ್ಲೋ ಒಬ್ಬ ಒಬ್ಬ ಪತ್ರಕರ್ತ ಈ ರೀತಿ ಮುಕ್ತ ಮೀ ಮೀಡಿಯಾ ಮಾಡಿಕೊಂಡು, ಇಂಡಿಪೆಂಡೆಂಟ್ ಜರ್ನಲಿಸಮ್ ಮಾಡ್ಕೊಂಡು ನಿಮ್ಮ ಮುಂದೆ ಸತ್ಯ ಹೇಳ್ತಾ ಇರ್ತೀನಿ. ಸೊ ಇಂಥ ಸಂದರ್ಭದಲ್ಲಿ ನಿಮಗೆ ಈಗ ಸದನದ ಮುಂದೆ ಇವತ್ತು ಅಮಿತ್ ಶಾ ಅವರು Indian penal I P C I P ಸಿಯನ್ನು ಬದಲಾಯಿಸ್ತಾ ಇದ್ದೀವಿ. I P C ಇದ್ದಿದ್ದು ಮೊದಲು ಶಿಕ್ಷೆ ಕೊಡೋಕ್ಕೆ, ಈಗ ಅದನ್ನು ಬದಲಾಯಿಸ್ತಿದ್ದೀವಿ. ಈ ಏನು ಭಾರತ ನ್ಯಾಯ ದಂಡ ಸಂಹಿತ ಅಂತ ಹೇಳ್ತಾ ಇದ್ದಾರೆ. ಈ ಸಂಹಿತ ಇದೇನೋ ಜಸ್ಟಿಸ್ ಕೊಡುತ್ತೆ. I P C ಶಿಕ್ಷೆ ಕೊಡ್ತಾ ಇತ್ತು, ಈಗ ಜಸ್ಟಿಸ್ ಕೊಡುತ್ತೆ. ಇದ್ರದ ಪೂರ್ಣ ವಿವರ ನಿಮ್ಗೆ ಕೊಡ್ತೀವಿ. ಸದ್ಯಕ್ಕೆ ಈ ಕಾಯ್ದೆ ಹೇಗಿದೆ ಅಂತಂದರೆ, ಈಗ ಇವರು ಈ ಕಾಯ್ದೆಯನ್ನು ಬಿಲ್ ಪಾಸ್ ಮಾಡ್ತಾರೆ, ಪಾಸ್ ಮಾಡೋದಕ್ಕೆ ತಯಾರಾಗಿದ್ದಾರೆ ಅಮಿತ್ ಶಾ ಅವರು. ಅಂದರೆ ವಿರೋಧ ಪಕ್ಷಗಳ ಅಷ್ಟೂ ಸದಸ್ಯರನ್ನು ನೂರ ನಲವತ್ತ್ಮೂರು ಜನ ಆಚೆಗೆ ಹಾಕಿ, ಅಂದರೆ ಆ ಸಂ ಆ ಕಾಯ್ದೆಗೆ ಸೋಲೆ ಆಗಬಾರ್ದು ಅಂತ ಹೇಳಿ ವಿರೋಧವಿಲ್ಲದ, ಪ್ರಶ್ನೆ ಇಲ್ಲದ, ಚರ್ಚೆ ಇಲ್ಲದ ಒಂದು ಕಾಯ್ದೆಯನ್ನು ಈಗ ತರಕ್ಕೆ ಹೊರಟಿದ್ದಾರೆ. ಇದು ಡೆಮಾಕ್ರಸಿಯೇ? ಇದು ಪ್ರಜಾಪ್ರಭುತ್ವವೇ? ಆ ಆ ಒಂದು ಭಾರತ ಏನು ಇದು ಭಾರತೀಯ ನ್ಯಾಯ ಸಂಹಿತ ಏನು ಹೇಳುತ್ತೆ ಅಂತಂದರೆ, ನೀವು ಯಾರನ್ನು ಬೇಕಾದ್ರೂ ಅರೆಸ್ಟ್ ಮಾಡ್ಬೋದು. ಅರೆಸ್ಟ್ ಮಾಡಿ ನಿಮಗೆ ತೊಂಬತ್ತು ದಿನಗಳ ಕಾಲ ನಿಮಗೆ ಜಾಮೀನು ಸಿಕ್ಕಲ್ಲ. ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಿದೀವಿ ಅಂತ ಅವ್ರು ಹೇಳಲ್ಲ ನಿಮಗೆ. ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಿದೀವಿ ಅಂತ ಹೇಳಲ್ಲ. ನಿಮ್ಮನ್ನು ಜೈಲಲ್ಲಿ ಇಟ್ಟಿರ್ತಾರೆ, ನಿಮಗೆ ಜಾಮೀನು ಸಿಗದಂಗೆ ನೋಡ್ಕೋತಾರೆ. ನೀವು ಸಣ್ಣ ಕಾಯ ಸಣ್ಣ ಕಳ್ತನ ಮಾಡಿ, ಮನೆ ಅಕ್ಕಪಕ್ಕ ಮನೆಯವ್ರು ಜಗಳ ಮಾಡ್ಕೊಳ್ಳಿ, ಅಥವಾ ಇನ್ನೇನೋ ಆಗಲಿ, ಅಥವಾ ನಾನು ಇವತ್ತು ಇವತ್ತು ಮಾತಾಡ್ತಾ ಇದ್ದೀನಲ್ಲ, ಪ್ರಶ್ನೆ ಕೇಳ್ತಾ ಇದ್ದೀನಲ್ಲ, ಆ ರೀತಿ ಪ್ರಶ್ನೆ ಕೇಳಿ ನೀವು ನಿಮ್ಮನ್ನು ಜೈ ಹಿಡಿದು ಜೈಲಿಗೆ ಹಾಕ್ಬೋದು. ನಿಮ್ಮನ್ನು ನಿಮ್ಮ ಮೇಲೆ ಚಾರ್ಜ್ ಶೀಟ್ ಸಲ್ಲಿಸಲ್ಲ. ತೊಂಬತ್ತು ದಿನ ಚಾರ್ಜ್ ಶೀಟ್ ಸಲ್ಲಿಸ್ತೇನೆ ನಿಮ್ಮನ್ನು ಜೈಲಲ್ಲಿ ಇಡ್ಬೋದು, ಜಾಮೀನು ಸಿಕ್ಕಲ್ಲ. ಇಡೀ ಜಾಮೀನು ಕಾಯ್ದೆಯನ್ನು ಬದಲಾಯಿಸ್ತಾ ಇದ್ದಾರೆ.
ಸೊ ಎಷ್ಟೊಂದು ಮಹತ್ವದ ಕಾಯ್ದೆ. ಈ ಮಹತ್ವದ ಕಾಯ್ದೆ ಬಗ್ಗೆ ಚರ್ಚೆ ಆಗದೆ ಇವತ್ತು ಸಂಸತ್ತಲ್ಲಿ ಪಾಸ್ ಆಗ್ತಾ ಇದೆ. ಇನ್ನೂ ಹಲವು ನಾಲ್ಕು ಕಾಯ್ದೆಗಳು ಆಗ್ತಾ ಇದ್ದಾವೆ. ಆ ಎಲ್ಲ ಕಾಯ್ದೆಗಳ ಬಗ್ಗೆ ನಿಮ್ಗೆ ಹೇಳ್ತೀವಿ. ಅಂದರೆ ನನ್ನ ಆತಂಕ ಏನು ಅಂತಂದರೆ, ಇಷ್ಟೆಲ್ಲ ಆಗ್ತಾ ಇದ್ರು ಇಷ್ಟೆಲ್ಲ ಆಗ್ತಾ ಇದ್ರು ನಾವು ಭಾರತೀಯರೆಲ್ಲ ಸುಮ್ಮನೆ ಕೂತಿದ್ದೀವಿ. ಬಿ ಜೆ ಪಿ ಕಾಂಗ್ರೆಸ್ ಅಂಥೇಳಿ ಜೆ ಡಿ ಎಸ್ ಅಂತೇಳಿ ನಾವು ನಾವೇ ಕಚ್ಚಾಡ್ತಾ ಇದ್ದೀವಿ. ಇಲ್ಲಿ ಬಿ ಜೆ ಪಿ ಕಾ ಬಿ ಜೆ ಪಿ ಈ ದೇಶ ಅಲ್ಲ, ಕಾಂಗ್ರೆಸ್ ಈ ದೇಶ ಅಲ್ಲ, ರಾಹುಲ್ ಗಾಂಧಿ ಈ ದೇಶ ಅಲ್ಲ, ನರೇಂದ್ರ ಮೋದಿ ಈ ದೇಶ ಅಲ್ಲ. ಈ ದೇಶ ಯಾರದ್ದು? ಈ ದೇಶ ಪ್ರಜೆಗಳದ್ದು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅನ್ನೋ ದೇಶ ಇದು. ಸೊ ಇಂಥ ದೇಶದಲ್ಲಿ ಚರ್ಚೆಯೇ ಆಗದೆ ಕಾನೂನು ಪಾಸ್ ಆಗ್ತಾ ಇದೆ. ಇವತ್ತು ಸಂಸತ್ತಿನಲ್ಲಿ ಚರ್ಚೆ ಮಾಡೋದಕ್ಕೆ ವಿರೋಧ ಪಕ್ಷದ ನಾಯಕರುಗಳೇ ಇಲ್ಲ, ಎಲ್ಲರನ್ನ ಆಚೆಗೆ ಹಾಕಿದ್ದಾರೆ. ಇದೆಂಥ ಪ್ರಜಾಪ್ರಭುತ್ವ? ಇದನ್ನು ಪ್ರಶ್ನೆ ಮಾಡೋಕ್ಕಿರ್ತಕ್ಕಂಥದ್ದು ಪ್ರಜೆಗಳ ಪ್ರತಿನಿಧಿಗಳು. ಅವ್ರಿಗೆ ಆಚೆ ಹಾಕಾಯ್ತು, ಇನ್ಯಾರು ಪ್ರಶ್ನೆ ಮಾಡಬೇಕು? ಯಾರು ಅಂದರೆ ಪ್ರಜೆಗಳು. ಪ್ರಜೆಗಳು ಪ್ರಶ್ನೆ ಮಾಡಿ ಎಲ್ಲ ಪ್ರಧಾನಿಯಿಂದ ಹಿಡಿದು ಎಲ್ಲ ಸಂಸದರನ್ನ ಕಾಂಗ್ರೆಸ್ನವರು ಸೇರಿ ಪ್ರಶ್ನೆ ಮಾಡಿ, ಚರ್ಚೆ ಇಲ್ಲದೆ ಯಾಕೆ ನೀವು ಕಾನೂನು ಮಾಡ್ತೀರಾ? ನೀವು ಕಾನೂನು ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಟಸ್ಸೆ ಹಾಕುತ್ತಲ್ಲ ಯಾಕೆ? ಪ್ರಧಾನಿ ಒಂದ್ಸಲ ಪಾಸ್ ಆಯಿತು ಅಂದ್ರೆ ನಾವು ಬದಲಾಯಿಸೋಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ಜಾಮೀನೇ ಇಲ್ಲದ ಕಾನೂನು, ಹೇಗೆ ಬೇಕಾದ್ರೂ ನಿಮ್ಮನ್ನ ಅರೆಸ್ಟ್ ಮಾಡ್ಬೋದು, ಬೇಕಾದ್ರೆ ನಿಮ್ಮ ಜೈಲಿಗೆ ಹಾಕ್ಬೋದು. ಯಾರು ಸರ್ಕಾರದ ವಿರುದ್ಧ ಮಾತನಾಡಿದ್ರೆ ಅವರನ್ನ ದೇಶದ್ರೋಹಿ ಅಂತ ಹೇಳ್ಬೋದು. ಇನ್ನೂ ಒಂದು ಏನು ಭಯಾನಕ ಸ್ಥಿತಿ ಬರುತ್ತೆ ಅಂದರೆ, ನಾಳೆ ನಾವು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಆಸ್ತಿ ಹಕ್ಕು ಅದ್ರ ಬಗ್ಗೆ ಸರ್ಕಾರ ಕಣ್ಣಿಟ್ಟಿದೆ ಮತ್ತು ಚಿನ್ನವನ್ನು ಕೊಳ್ಳೋ ಹಾಗಿಲ್ಲ. ಹೀಗೆ ಮೂರು ನಾಲ್ಕು ಕಾಯ್ದೆಗಳಿದೆ, ಮುಂದೆ ಬರುತ್ತೆ. ಈಗ ಸದ್ಯಕ್ಕಿರ್ತಕ್ಕಂಥದ್ದು ನಿಮ್ಮನ್ನು ಅರೆಸ್ಟ್ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳು ಮತ್ತು ನಿಮ್ಮ ಫೋನ್ ಫೋನ್ ಟ್ಯಾಪ್ ಆಗುತ್ತೆ, ನಿಮ್ಮ ಮೆಸೇಜ್ ಯಾರಿಗೆ ಕಳಿಸ್ತೀರಾ, ಎಲ್ಲಿಗೆ ಹೋಗ್ತೀರಾ, ಯಾರ ಮೆಸೇಜು, ರಿಸೀವರ್ ಯಾರು, ಸೆಂಡರ್ ಯಾರು, ಎಲ್ಲ ಕೂಡ ಪತ್ತೆ ಆಗುತ್ತೆ. ಮತ್ತು ಈ ನಿಮಗೆ ನೀವು ಯಾರೊಬ್ಬ ನಾಗರಿಕನಿಗೆ ಇವನಿಗೆ ಹತ್ತು ವರ್ಷ ಇವನಿಗೆ ಫೋನ್ ಕೊಡಬೇಡಿ, ಇವನಿಗೆ ಯಾವುದೇ ಫೋನ್ ಕನೆಕ್ಷನ್ ಕೊಡಬೇಡಿ ಅಂತ ಹೇಳಿ ನಿಮ್ಮನ್ನು ಬ್ಯಾನ್ ಮಾಡೋ ಅವಶ್ಯಕ ಸಾಧ್ಯತೆ ಇದೆ. ನಿಮಗೆ ಫೋನನ್ನು ಕೊಡಲ್ಲ, ನಿಮ್ಮ ಫೋನ್ ಇದ್ದರೂ ನಿಮ್ಮ ನಿಮ್ಮ ಟ್ರ್ಯಾಕ್ ರೆಕಾರ್ಡ್ ಆಗುತ್ತೆ, ನಿಮ್ಮ ಮೆಸೇಜ್ ಓದ್ತಾರೆ. ನೀವು ಯಾವುದೇ ಸರ್ಕಾರದ ಕಣ್ಣಿಂದ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಇದು ಪ್ರಜಾಪ್ರಭುತ್ವವ, ವ್ಯಕ್ತಿ ಸ್ವಾತಂತ್ರ್ಯವ, ಅಭಿವ್ಯಕ್ತಿ ಸ್ವಾತಂತ್ರ್ಯವ, ಇವೆಲ್ಲ ನೀವೇ ಯೋಚನೆ ಮಾಡಿ. ಇದೆಲ್ಲ ತಡೆಯೋದಕ್ಕೆ ಒಂದೇ ಇರೋದು ಒಂದೇ ದಾರಿ, question, question the government, question Modi, question government, question Modi. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.